ಅನ್ಯಾಯದ ವಿರುದ್ಧ ನಾವೆಲ್ಲರೂ ನಿಲ್ಲಬೇಕಾಗತ್ತೆ. ಕೆಲ್ಸಕ್ಕೆ ಬಾರದ ವಿಷಯಕ್ಕೆ ಮಾತಾಡಿ ಬೆಂಕಿ ಹಚ್ತೀರಾ? ದೇವಸ್ಥಾನಗಳು, ಮಸೀದಿಗಳು, ಚರ್ಚ್ಗಳು ಎಲ್ಲೆಲ್ಲಿ ಜನ ಹೋಗ್ತಾರೆ, ಶಾಲೆಗಳು ಬಹಳಷ್ಟು ಲೈಂಗಿಕ ದೌರ್ಜನ್ಯ ಆಗ್ತಿದೆ ಅನ್ನೋದನ್ನ ನಾವು ಕೇಳ್ಪಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರನೂ ಕೂಡ ಬರೀ ಭಾಷಣ ಬಿಗಿದು ಘೋಷಣೆ ಕೊಟ್ಟರೆ ಆಗೋದಿಲ್ಲ. ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ ಪ್ರಧಾನಿಯವರು? ನೀವು ಧರ್ಮನ ಉಳ್ಸಕ್ಕೆ ಹೋಗಬೇಡಿ, ದೇವ್ರನ್ನ ಉಳ್ಸಕ್ಕೆ ಹೋಗಬೇಡಿ, ಯಾಕೆಂದರೆ ದೇವರೇ ನಿಮ್ಮನ್ನು ಉಳಿಸ್ಬೇಕಾಗಿರೋದು.
ಧರ್ಮಸ್ಥಳ ಕಡೆ ಪ್ರಭಾವ ವ್ಯಕ್ತಿ ಏನಾದ್ರು ಸರ್ಕಾರಕ್ಕೆ ಏನಾರ ಒತ್ತಾಯ ಮಾಡ್ತಿದ್ರೆ ಮೇಡಮ್, ಅದರಿಂದೇನೋ ಪೊಲೀಸ್ ಅಧಿಕಾರಿಗಳು ಸುಮ್ಮನೆ ಕೂತ್ಕೊಂತಿದ್ರ?
ಸರ್, ಯಾರು ಒತ್ತಾಯ ಮಾಡ್ತಿದ್ದಾರೋ ಅದು ಏನಾಗಿದೆಯೋ ನಮಗೆ ಗೊತ್ತಿಲ್ಲ. ಸರ್ಕಾರ ಒಂದು ಧೈರ್ಯ ಮಾಡಿ ಕ್ರಮ ತಗೋಬೇಕು. ಏಕೆಂದರೆ ಸರ್ಕಾರನ ಆರಿಸಿರೋದು ಜನರು. ಜನರ ಸುರಕ್ಷತೆ ಬಗ್ಗೆ, ಜನರ ಭದ್ರತೆ ಬಗ್ಗೆ ಒಂದು ಕಾಳಜಿ ಇಲ್ಲ ಅಂತಂದರೆ ಇಂಥ ಜನ ನಮಗೆ ಯಾಕೆ ಬೇಕು? ಅಟ್ಲೀಸ್ಟ್ ಇವಾಗ ಈ ಸರ್ಕಾರ ಇರೋದ್ರಿಂದ ಒಂದು SITನಾದರೂ ರಚನೆ ಆಗಿದೆ. ಆದರೆ ಆ SITಗೆ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ ಅಂತಂದರೆ ನಾವು ಜನ ಇವಾಗ ಎದ್ದು ನಿಲ್ಲಬೇಕಾಗತ್ತೆ. ನಾನು ನಿಮ್ಮ ಮೂಲಕ ಇವತ್ತು ನಿಮ್ಮ ವಾಹಿನಿಯ ಮೂಲಕ ನಾನು ಜನರಿಗೆ ಕೇಳ್ಕೊಳ್ಳೋದೇನೆಂದರೆ, ಇವತ್ತು ಇಷ್ಟು ವರ್ಷ ವೇದವಲ್ಲಿ, ಪದ್ಮಲತಾ, ಯಮುನಾ, ಸೌಜನ್ಯ, ನಾರಾಯಣ ಇವರೆಲ್ಲರೂ ಆಗಿರ್ಬೋದು, ಅಥವಾ ಇನ್ನೂ ನಮಗೆ ಗೊತ್ತಿಲ್ಲದೆ ಇರೋ ನೂರಾರು ಅಥವಾ ಅದೆಷ್ಟಾದರೂ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಸತ್ತಿರ್ಬೋದು.
ಸೌಜನ್ಯ.
ಹೆಣ್ಮಕ್ಳಂತೂ ರೇಪ್ ಆಗಿಯೇ ಸತ್ತಿರ್ಬೋದು. ಇನ್ನು ಕೆಲವು ಲಾಡ್ಜ್ಗಳಲ್ಲಿ ಸತ್ತಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ, ಅದು ನಮಗೆ ಖಾತ್ರಿ ಇಲ್ಲ. ಆದರೆ ಇನ್ನು ಮುಂದೆ ನಮ್ಮ ಮಕ್ಕಳು ಮತ್ತು ನಾವುಗಳು, ಇಡೀ ಸಮಾಜ ನಾವು ಚೆನ್ನಾಗಿರ್ಬೇಕಲ್ವ? ನಾವು ನೆಮ್ಮದಿಯಾಗಿರಬೇಕು ಅಂತಂದರೆ ನಾವು ಇದನ್ನೆಲ್ಲ ನಿಲ್ಲಿಸಬೇಕು ಅನ್ನೋ ಒಂದು ಆ ಥರದ ಯೋಚನೆ ನಮಗೆ ಬರಬೇಕಲ್ವ? ಹಾಗಾಗಿ ಇದನ್ನು ಇಲ್ಲಿಗೆ ನಿಲ್ಲಿಸಬೇಕಾದ್ರೆ ನಾವಿವತ್ತು ನಿಲ್ಲಬೇಕಾಗತ್ತೆ, ನಾವಿವತ್ತು ಎದ್ದು ನಿಲ್ಲಬೇಕಾಗತ್ತೆ, ಅನ್ಯಾಯದ ವಿರುದ್ಧ ನಾವೆಲ್ಲರೂ ನಿಲ್ಲಬೇಕಾಗತ್ತೆ. ಅದನ್ನು ನಾನು ನಿಮ್ಮ ಮೂಲಕ ನಾನು ಇವತ್ತು ಕೇಳ್ಕೊಳ್ತಾ ಇದ್ದೀನಿ ಇಡೀ ಒಂದು ನಮ್ಮ ಜನರಿಗೆ. ಇಲ್ಲಿ ನಾವು ಎಲ್ಲ ರಾಜಕೀಯವನ್ನು ದೂರ ಇಡೋಣ, ನಮ್ಮ ನಂಬಿಕೆಗಳನ್ನ ನಮ್ಮೊಳಗೆ ಇಟ್ಕೊಳ್ಳೋಣ. ಅದನ್ನು ದೂರ ಇಡಿ ಅಂತ ಹೇಳಲ್ಲ ನಾನು, ನಮ್ಮ ನಂಬಿಕೆಗಳನ್ನ ನಮ್ಮೊಳಗೆ ಇಟ್ಕೊಳ್ಳೋಣ. ಇಲ್ಲಿ ನಂಬಿಕೆಗಳನ್ನ ಘಾಸಿ ಮಾಡೋ ಅಂಥ ಯಾವ ಕೆಲಸನೂ ನಡೀತಾ ಇಲ್ಲ ಅನ್ನೋದನ್ನು ನಾವು ಖಚಿತಪಡಿಸ್ಕೊಳ್ಳೋಣ. ಏಕೆಂದರೆ ಇಲ್ಲಿ ಕೇಳ್ತಾ ಇರೋದು ಇಷ್ಟೇ, ಆ ಹೆಣ್ಮಕ್ಳನ್ನು ಅಲ್ಲಿ ಸಾವುಗಳಾಗಿರೋದನ್ನು ಯಾರು ಮಾಡಿದ್ರು, ಇಷ್ಟೇ ಪ್ರಶ್ನೆಗಳು ನಾವು ಕೇಳ್ತಾ ಇರೋದು. ಹಾಗಾಗಿ ನಾವು ಇವತ್ತು ಸರ್ಕಾರದ ಮೇಲೆ ಮತ್ತು ಎಲ್ಲ ಶಾಸಕರ ಮೇಲೆ, ಶಾಸಕರನ್ನು ನಾವು ಆರಿಸಿ ಕಳಿಸಿದ್ದೀವಿ, ಅವ್ರು ವಿರೋಧ ಪಕ್ಷದವರೋ ಅಥವಾ ಆಡಳಿತ ಪಕ್ಷದವರೋ ಯಾರಾದರೂ ಆಗಿರಲಿ, ಅವರು ನಮ್ಮ ಜನಪ್ರತಿನಿಧಿಗಳು. ಬರೀ ಶಾಸಕರಲ್ಲ, ಗ್ರಾಮ ಪಂಚಾಯಿತಿ ಮೆಂಬರಿಂದ ಹಿಡಿದು ಎಲ್ಲಿ ಸಂಸತ್ ಸದಸ್ಯರವರೆಗೂ ಕೂಡ. ಸೊ ಅಂಥವ್ರು ಎಲ್ಲ ಕೂಡ ನಾವು ಇವತ್ತು ಒತ್ತಾಯ ತರಬೇಕಾಗತ್ತೆ ಅವ್ರ ಮೇಲೆ. ನೀವು ಮಾತಾಡಿ, ನೀವು ಬಾಯಿಗೆ ಯಾಕೆ ಬೀಗ ಹಾಕ್ಕೊಂಡಿದ್ದೀರಾ? ಯಾವ್ಯಾವುದೋ ವಿಷಯಕ್ಕೆ, ಕೆಲ್ಸಕ್ಕೆ ಬಾರದ ವಿಷಯಕ್ಕೆ ಮಾತಾಡಿ ಬೆಂಕಿ ಹಚ್ತೀರಾ? ಆದರೆ ಇವಾಗ ನಿಜವಾಗ್ಲೂ ಬೆಂಕಿ ಹಚ್ಚಿ ಸಾಯಿಸಿರೋ ಅಂಥ ನಮ್ಮ ಹೆಣ್ಮಕ್ಳ ಬಗ್ಗೆ ಇವತ್ತು ಮಾತಾಡಿ ನ್ಯಾಯ ಕೊಡಿಸಿ ಅಂತ ನಾವಿವತ್ತು ಕೇಳ್ತಾ ಇದ್ದೀವಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಯಾರನ್ನು ಕೂಡ ನಾವು ಆರಿಸಿ ತರೋದಿಲ್ಲ. ನಾವು ನಮ್ಮದೇ ಆದಂಥ ಒಂದು ರಾಜಕೀಯ ನಾವು ಮಾಡಬೇಕಾಗತ್ತೆ ಅಂತ ನಾವು ಹೆಣ್ಮಕ್ಳು ಮತ್ತು ಇಡೀ ಪ್ರಜ್ಞಾವಂತ ನಮ್ಮ ಸಮಾಜದ ಸಮುದಾಯ ನಾವು ಹೇಳಬೇಕಾಗತ್ತೆ. ಇಲ್ಲಿ ಯಾವುದೇ ಥರದ ನಾವು ನಮ್ಮ ಎಲ್ಲ ಭೇದ ಭಾವ ಎಲ್ಲವನ್ನೂ ಹೊರಗಿಡೋಣ. ಇಲ್ಲಿ ಯಾವುದು ಬೇಕಾಗಿಲ್ಲ, ನಮಗೆ ನ್ಯಾಯ ಒಂದೇ ಬೇಕಾಗಿರೋದು ಅಂತ ಹೇಳ್ತಾ ನಮ್ಮ ಇವತ್ತು ನೋಡಿ, ಆ ಸ್ವಸಹಾಯ ಸಂಘದ ಹೆಣ್ಮಕ್ಳನ್ನ ಕರ್ಕೊಂಡು ಬಂದು ಬೀದಿಲಿ ನಿಲ್ಲಿಸಿ ನಾವು ಅವ್ರ ಪರ, ನಾವು ಇವ್ರ ಪರ ಅಂತ ಮಾತಾಡಿಸ್ತಾ ಇದ್ದಾರೆ. ಯಾಕೆ ಬೇಕಿದೆಲ್ಲ? ನಾವು ಯಾರ ವಿರುದ್ಧ ಅಂತ ನಾವು ಯಾರೂ ಹೇಳೇ ಇಲ್ವಲ್ಲ. ಅವರವರೇ ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಂಡಂಗೆ ಮಾಡ್ತಾ ಇದ್ದಾರೆ. ನಾವು ಹೇಳೇ ಇಲ್ಲ ಅವ್ರಿಗೆ, ನಾವು ಆರೋಪನೇ ಮಾಡಿಲ್ಲ. ಆರೋಪ ಮಾಡಬೇಕಾಗಿರೋರು ಯಾರು? ಆರೋಪ ಪಟ್ಟಿ, ದೋಷಾರೋಪಣ ಪಟ್ಟಿ ಕೊಡೋರು ಯಾರು? ಪೊಲೀಸರು ಕೊಡಬೇಕಾಗಿರೋದು. ನಾವು ಯಾಕೆ ಕೊಡೋಣ? ನಾವು ಕೇಳ್ತಾ ಇರೋದು ಇಷ್ಟೇ, ನ್ಯಾಯ ಕೊಡಿ, ನ್ಯಾಯ ಕೊಡಿಸಿ. ಏಕೆಂದರೆ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಒಂದೇ, ಎಲ್ಲ ಸಮಾಜದ ಎಲ್ಲ, ಅದು ಯಾರ ರಕ್ತ ಆದರೂ ಒಂದೇನೆ, ಎಲ್ಲರ ರಕ್ತ ಕೆಂಪೇನೆ. ಹಾಗಾಗಿ ಎಲ್ಲರೂ ನಾವು ಮನುಷ್ಯರೆಲ್ಲ ಒಂದೇನೆ. ನಮಗೆಲ್ಲರಿಗೂ ನ್ಯಾಯ, ಸತ್ತವ್ರಿಗೆಲ್ಲ ನ್ಯಾಯ ಸಿಗಬೇಕು. ಧರ್ಮಸ್ಥಳದ ಸುತ್ತಮುತ್ತ, ಧರ್ಮಸ್ಥಳ ಮಾತ್ರ ಅಲ್ಲ, ಎಲ್ಲೇ ಕೂಡ ಇಂಥ ಅಸಹಜ ಸಾವುಗಳನ್ನು ನಾವು ತಡೆಯೋಕ್ಕೆ ಮೊದಲು ಇಲ್ಲಿ ಶುರು ಮಾಡೋಣ. ಯಾಕೆಂದರೆ ಇಲ್ಲಿ ನೂರಾರು ಅಸಹಜ ಸಾವುಗಳು, ಅನುಮಾನಾಸ್ಪದ ಸಾವುಗಳು ನಡೀತಾ ಇದೆ. ಅದನ್ನು ಪೊಲೀಸರೇ ಅದನ್ನು ಹೇಳಿದ್ದಾರೆ, ಅಧಿಕೃತವಾಗಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿಂದ ನಾವು ಶುರು ಮಾಡೋಣ ಅಂತ ಹೇಳ್ತಾ
ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹೋದ ನಾವು ಹೇಗೆ ಯಾವುದನ್ನ ಪ್ರವಾಸ ಸ್ಥಾನಗಳಿಗಾಗಿ ಎಲ್ಲಾದರೂ ಹೋದರೆ ಎಚ್ಚರಿಕೆ ಯಾವ್ದು ರೀತಿ ಇರಬೇಕು ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಸರ್, ಒಂದು ನಾನು ನಮ್ಮ ಅಣ್ಣ ತಂಗಿರು, ಅಕ್ಕ ತಮ್ಮಂದರು ಇವ್ರಿಗೆಲ್ಲ ಹೇಳೋಕ್ಕೆ, ಅವ್ರಿಗಿಂತ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಮೊದಲನೇದು ಎಲ್ಲಿ ಇಂಥ ಘಟನೆಗಳು ನಡೀತಿವೆ ಅಂತ ಒಂದು ವರದಿ ಬರುತ್ತೆ ಅನ್ಸತ್ತೆ, ಮತ್ತು ಅದನ್ನೆಲ್ಲ ಒಂದು ಅಧಿಕೃತವಾದ ವರದಿಗಳೇ ಬಂದಾಗ ಸ್ವಲ್ಪ ಅಲ್ಲಿ ಯೋಚನೆ ಮಾಡಿ ಏನು ಮಾಡಬೇಕು ಅಂತ ನೀವೇ ತೀರ್ಮಾನ ಮಾಡಿ. ನಾನು ಹೇಳೋಕ್ಕೆ ಹೋಗಲ್ಲ ಅದು. ಬಟ್ ಅದಕ್ಕಿಂತ ನಾನು ಹೆಚ್ಚು ಹೇಳೋದೇನಂತಂದರೆ ಸರ್ಕಾರಕ್ಕೆ. ಏಕೆಂದರೆ ಸರ್ಕಾರ ನಮಗೆಲ್ಲರಿಗೂ ಪೋಷಕ, ಅದು ನಮ್ಮೆಲ್ಲರಿಗೂ ತಂದೆ ತಾಯಿ ಇದ್ದಂಗೆ. ಅದು ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು. ಸೊ ಇಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಹೇಳೋದು ಏನಂದರೆ, ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ, ಅದು ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ವಿಮಾನ ನಿಲ್ದಾಣ ಆಗಿರ್ಬೋದು. ವಿಮಾನ ನಿಲ್ದಾಣದಲ್ಲಿ ಬಿಡಿ ಬೇಕಾದಷ್ಟು ಎಚ್ಚರಿಕೆ ತಗೋತಾರೆ, ಯಾಕೆಂದರೆ ಅಲ್ಲಿ ನಮ್ಮಂಥ ಸಾಮಾನ್ಯ ಜನ ಹೋಗಲ್ವಲ್ಲ, ಹಾಗಾಗಿ ಅಲ್ಲಿ ಯಾರು ಹಳ್ಳಿಯವರು ಹೋಗೋದಿಲ್ಲಲ್ಲ, ಹಾಗಾದ್ರೆ ಅಲ್ಲೇ ಏನು ತೊಂದರೆ ಇಲ್ಲ. ಸೊ ಇಂಥ ಆಮೇಲೆ ದೇವಸ್ಥಾನಗಳು, ಮಸೀದಿಗಳು, ಚರ್ಚ್ಗಳು, ಎಲ್ಲೆಲ್ಲಿ ಜನ ಹೋಗ್ತಾರೆ ಅಲ್ಲೆಲ್ಲ ಕೂಡ, ನಾನು ಇನ್ಯಾವುದಾದ್ರು ಬಿಟ್ಟಿದ್ರೆ ಅಂಥ ಎಲ್ಲ ಸ್ಥಳಗಳಲ್ಲೂ ಕೂಡ ಶಾಲೆಗಳು ಬಹಳಷ್ಟು ಲೈಂಗಿಕ ದೌರ್ಜನ್ಯ ಆಗ್ತಿದೆ ಅನ್ನೋದನ್ನು ನಾವು ಕೇಳ್ಪಡ್ತಾ ಇದ್ದೀವಿ. ಅದನ್ನು ಮುಚ್ಚಾಕ್ತಾ ಇರೋದು ಕೂಡ ಕೇಳ್ಪಡ್ತಾ ಇದ್ದೀವಿ. ಶಾಲಾ ಕಾಲೇಜ್ಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಇಲ್ಲೆಲ್ಲ ಕೂಡ ಒಂದು ಮೆಕ್ಯಾನಿಸಮ್ ತರಬೇಕು. ಅಂದರೆ ಒಂದು ವ್ಯವಸ್ಥೆ ತರಬೇಕು, ವ್ಯವಸ್ಥಿತವಾದ ಒಂದು ಕ್ರಮ ತರಬೇಕು. ಏನಂದರೆ ಇಂಥ ದೌರ್ಜನ್ಯಗಳು ನಿಯಂತ್ರಣ ಮಾಡುವಂಥ ಒಂದು ವ್ಯವಸ್ಥಿತವಾದ ಕ್ರಮ ತರಬೇಕು. ಅದು ನಮ್ಮ ವರದಿಯಲ್ಲೂ ಕೂಡ ಇದೆ. ಆಮೇಲೆ ಅದನ್ನು ತರ್ತಾ ತರ್ತಾನೆ ಅಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ, ಯಾಕೆಂದರೆ ಹೆಣ್ಣು ಮಕ್ಕಳು ಮತ್ತು ಮಕ್ಕಳಿದಾರಲ್ಲ, ಅವರು ತುಂಬ, ನಾವು ಅದನ್ನು ವಲ್ನರಬಲ್ ಅಂತ ಹೇಳ್ತೀವಿ, ತುಂಬ ಈ ದೌರ್ಜನ್ಯಗಳಿಗೆ ಸಿಕ್ಕಾಕೊಳ್ಳೋ ಅಂಥ ಪ್ರಮೇಯ ಜಾಸ್ತಿ ಇರೋವಂಥವ್ರು. ಸೊ ಇಂಥವರ ಭದ್ರತೆಗೆ ಮತ್ತು ಸುರಕ್ಷತೆಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ತಕ್ಷಣವೇ ಕ್ರಮ ಏಕೆಂದರೆ ನಿರ್ಭಯ ಫಂಡ್ಸಲ್ಲಿ ಬೇಕಾದಷ್ಟು ಹಣ ಇದೆ. ಅವರು ಯಾವುದೋ ಒಂದು ಎಲ್ಲೋ CC camera ಹಾಕ್ತಾರೆ, ಏನೋ ಒಂದು ಮಾಡ್ತಾರೆ, ಮತ್ತು ಉಳ್ದಿದ್ದ ಹಣ ವಾಪಸ್ ಕಳಿಸ್ತಾ ಇದ್ದಾರೆ, ಕೋಟಿಗಟ್ಟಲೆ ಹಣ ವಾಪಸ್ ಕಳಿಸ್ತಾ ಇದ್ದಾರೆ.
ಇಲ್ಲ ಅದೆಲ್ಲೋ ಕೊಳಿತಾ ಬಿದ್ದಿರತ್ತೆ ಹಾಗೆ. ಆದರೆ ಸರಿಯಾಗಿ ಉಪಯೋಗಿಸಿ ಅಂತ ನಾನು ಸರ್ಕಾರಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡನೇದು, ಕೇಂದ್ರ ಸರ್ಕಾರನೂ ಕೂಡ ಬರೀ ಭಾಷಣ ಬಿಗಿದು ಘೋಷಣೆ ಕೊಟ್ಟರೆ ಆಗೋದಿಲ್ಲ. ಬೇಟಿ ಪಡಾವ್ ಬೇಟಿ ಬಚಾವ್, ಇನ್ನೂ ಏನೇನೋ ಘೋಷಣೆಗಳು, ಬರೀ ಘೋಷಣೆಗಳು, ಜಾಹೀರಾತು. ಅತಿ ಹೆಚ್ಚು ನಿರ್ಭಯ ಫಂಡ್ಸು ಘೋಷಣೆ ಇದು ಜಾಹೀರಾತುಗಳಿಗೆ ಹೋಗ್ತಾ ಇದೆ. ಅತಿ ಹೆಚ್ಚು ಬೇಟಿ ಪಡಾವ್ ಬೇಟಿ ಬಚಾವ್ ಆಂದೋಲನದ್ದು ಫಂಡ್ಸು ಜಾಹೀರಾತಿಗೆ ಹೋಗಿದೆ ಅನ್ನೋದು ಅಧಿಕೃತವಾದ ವರದಿಗಳು. ಸೊ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಾನು ನಮ್ಮ ಪ್ರಧಾನಿಯವ್ರನ್ನ ಕೇಳ್ತೀನಿ, ಎಲ್ಲೋ ಏನೋ ಒಂದಾದರೆ ತಕ್ಷಣ ಓ ಅಂತ ಬಾಯಿ ಬಿಡ್ತಾರಲ್ಲ, ಇವತ್ತು ಯಾಕೆ ಧರ್ಮಸ್ಥಳದ ಬಗ್ಗೆ ಮಾತಾಡಿಲ್ಲ ಅಂತ ನಾನು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ ಅವ್ರನ್ನ. ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ ಪ್ರಧಾನಿಯವರು? ಅವ್ರು ಮಾತಾಡಬೇಕಿತ್ತು. ಧರ್ಮಸ್ಥಳದಲ್ಲಿ ಯಾಕೆ ಇಷ್ಟೊಂದು ಅಸಹಜ ಸಾವುಗಳಾಗ್ತಿವೆ? ಆಯಿತು, ನೀವು ಏನಾರು ಹಂಗೆ ಏನಾರು ಬೇರೆ ಏನಾರು ಒಂದು ಸಣ್ಣದಾಗಿದ್ರೂ ಇಲ್ಲಿ ಸರ್ಕಾರನೇ ವಜಾ ಮಾಡ್ತೀವಿ ಅನ್ನೋ ಮಾತುಗಳಾಡ್ತಿದ್ರಲ್ಲ, ಇವತ್ತು ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಇದನ್ನು ನಾನು ನಮ್ಮ ಪ್ರಧಾನಿ, ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ನಾನು ಕೇಳ್ತಾ ಇದ್ದೀನಿ. ಹಾಗಾಗಿ ಅವರು ಉತ್ತರ ಕೊಡಬೇಕು, ಇಲ್ಲ ಮಾತಾಡಬೇಕು. ಅವರ ಧರ್ಮಸ್ಥಳ ಇದರಲ್ಲಿ ಸುತ್ತಮುತ್ತ ಏನು ನಡೀತಿದೆ ಪ್ರಕರಣಗಳು, ಅದಕ್ಕೆ ಅವರು ಉತ್ತರದಾಯಿತ್ವ ಅವ್ರದ್ದು ಇದೆ. ಯಾಕೆಂದರೆ ಧರ್ಮಸ್ಥಳ ಕೂಡ ಇಂಡಿಯಾದಲ್ಲೇ ಬರುತ್ತೆ, ಭಾರತದೊಳಗೆ ಬರುತ್ತೆ. ಹಾಗಾಗಿ ಅವರು ಮಾತಾಡಬೇಕು ಅಂತ ನಾನು ನಿಮ್ಮ ಮೂಲಕ ನಾನು ಅವ್ರನ್ನ ಕೇಳ್ಕೊಳ್ತೀನಿ. BJP ಲೀಡರ್ಸ್ನು ಕೇಳ್ಕೊಳ್ತೀನಿ. ಸುಮ್ಮನೆ ನೀವು ಕಾರ್ ರ್ಯಾಲಿ ಮಾಡಿ ಯಾವುದೋ ಕ್ಷೇತ್ರನ ಉಳ್ಸೋಕ್ಕೆ ಹೋಗಬೇಡಿ. ಕ್ಷೇತ್ರ ಉಳ್ದೇ ಉಳಿಯತ್ತೆ. ಯಾವ ಧರ್ಮನೂ ಯಾರು ಉಳಿಸೋ ಅಗತ್ಯ ಇಲ್ಲ, ಜನ ಉಳಿಸ್ತಾರೆ ಅದನ್ನು. ಧರ್ಮ ನನ್ನನ್ನು ಉಳಿಸೋರು ನಾನು ಅದನ್ನು ಉಳಿಸ್ತೀನಿ. ನೀವು ಧರ್ಮನ ಉಳ್ಸೋಕ್ಕೆ ಹೋಗಬೇಡಿ, ದೇವ್ರನ್ನ ಉಳ್ಸೋಕೆ ಹೋಗಬೇಡಿ, ಯಾಕೆಂದರೆ ದೇವರೇ ನಿಮ್ಮನ್ನು ಉಳಿಸ್ಬೇಕಾಗಿರೋದು. ಹಾಗಾಗಿ ಅವೆಲ್ಲ ಬಿಟ್ಟು ಮನುಷ್ಯರನ್ನ ಉಳಿಸೋ ಪ್ರಯತ್ನ ಮಾಡಿ, ನೀವು ಸಾಯ್ತಾ ಇರೋ ಮನುಷ್ಯನ ಉಳಿಸಿ ಅಂತ ಹೇಳಿ ನಾನು ಈ ರಾಜಕೀಯ ಪಕ್ಷಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಸಾರಿಗೆ TV ವೀಕ್ಷಕರೇ, ಇಷ್ಟೊತ್ತು ನನ್ನ ಮಾತುಗಳನ್ನ ಕೇಳಿದ್ದೀರಾ. ಸಾರಿಗೆ TVಯನ್ನು ನೀವೆಲ್ಲರೂ ವೀಕ್ಷಿಸ್ತಾ ಇರಿ. ನಾನು ಕೂಡ ಸದಾ ವೀಕ್ಷಿಸ್ತಾ ಇದ್ದೀನಿ. ಅದನ್ನು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಲಿ ಅಂತ ಹೇಳ್ತಾ, ಸಮಾಜಕ್ಕೆ ಬೇಕಾದಂಥ ವಸ್ತುಗಳನ್ನ, ವಿಷಯಗಳನ್ನ ಈ ಸಾರಿಗೆ TVಯಲ್ಲಿ, ಇದು ಸಾರಿಗೆ TV ಅಂದರೆ ಬರೀ ಬಸ್ ಅಂತಲ್ಲ, ಸಾರಿಗೆ TV ಅಂದರೆ, ಈ ಸಾರಿಗೆ TV ಅಂದರೆ ನಮ್ಮ ಸಮಾಜದ ಪಯಣವನ್ನು ಮುಂದುವರಿಸುವಂಥ ಒಂದು TV ಆಗತ್ತೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.